YouTube ಅಮೌಂಟ್ನ ನಾನು ಬಳಸಲ್ಲ, YouTube ಅಮೌಂಟ್ನ ನಾನು ಬಡವ್ರಿಗೆ ಕೊಡ್ತೀನಿ. ಯಾರಿಗೆಲ್ಲ ಅವಶ್ಯಕತೆ ಐತೆ, ಎಷ್ಟು ನನಗೆ ಯೂಟ್ಯೂಬಿಂದ ಅಮೌಂಟ್ ಬರುತ್ತೋ ಅಷ್ಟೆಲ್ಲಾನು ಕೂಡ ನಾನು ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ. ಓ ಅಣ್ಣ, ತಿಂಡಿ ಮಾಡ್ತೀರಾ? ತಿಂಡಿ ಮಾಡ್ತೀರಾ? ಏನು ತಿಂತೀರಾ? ಹಾಂ, ತಗೊಂಡು ಬರ್ತೀನಿ. ಏನು ತಿಂತೀರಾ? ಹಾಂ,
ನಮಗೆ ತಗೋಬೇಡಿ, ನಮಗೆ ತೊಂದರೆ ಆಗ್ಬಾರ್ದು ನಿಮ್ಗೆ.
ತೊಂದರೆ ಏನಿಲ್ಲ, ತಗೊಳ್ಳಿ. ಬಾಳೆಹಣ್ಣು ಐತೆ, ತಿನ್ಕೊಳ್ಳಿ ತಿನ್ಕೊಳ್ಳಿ, ವೇಸ್ಟ್ ಮಾಡಬೇಡಿ.
ಯಾಕೆ ಯಾವೂರಪ್ಪ?
ಆರೋಪುರ.
ಯಾರಪ್ಪ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ತುಂಬಾನೇ ಖುಷಿಯಾಗಿದ್ದೀನಿ. ಈ ಖುಷಿಗೆಲ್ಲ ನೀವೇ ಕಾರಣ. ಅಂದರೆ ನೀವೆಲ್ಲರೂ ಸಪೋರ್ಟ್ ಮಾಡೋದ್ರಿಂದನೇ ನಾನು ಇಷ್ಟು ಮಟ್ಟಿಗೆ ಬೆಳೀತಾ ಇರೋದು. ಅಂದರೆ ನೀವೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೋಸ್ಕರ ಇವತ್ತು ಯೂಟ್ಯೂಬಿಂದ ಒಂದು ಗುಡ್ ನ್ಯೂಸ್ ಬಂದೈತೆ. ಅಂದರೆ ಏನಪ್ಪ ಗುಡ್ ನ್ಯೂಸ್ ಅಂದರೆ, ನಂದು ಆ್ಯಕ್ಸಸ್ ಪಿನ್ ನಂಬರ್ ಬಂದೈತು. ಅಂದರೆ ಅದು ಬಂದಾದ್ಮೇಲೇ ನಂದು ಅಮೌಂಟ್ಸ್ ಬರೋದು. ನೋಡಿ, ಯೂಟ್ಯೂಬಿಂದ ಇದು ಆ್ಯಕ್ಸಸ್ ಪಿನ್ ನಂಬರ್ ಬಂತು, ಗೂಗಲ್ ಆ್ಯಕ್ಸಸ್ ಅಂತ. ಇದು ಬಂದ್ರೇ ನಮಗೆ ಯೂಟ್ಯೂಬಿಂದ ಅಮೌಂಟ್ ಬರೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಯೂಟ್ಯೂಬಿಂದ ಅಮೌಂಟು ನಮಗೆ ಬರೋದೇ ಇಲ್ಲ. ಇದು ಈಗ ನಂದು ಬಂದೈತು. ಬಂದು ಹೆಚ್ಚು ಕಮ್ಮಿ ಎರಡು ಮೂರು ದಿನ ಆಯಿತು. ಪೋಸ್ಟ್ ಆಫೀಸಿಂದ ಇದು ಬಂದಿದ್ದು ನನಗೆ. ಇದರಲ್ಲಿ ಒಂದು ಪಿನ್ ನಂಬರ್ ಐತೆ, ಅದು ಪಿನ್ ನಂಬರ್ ತೋರ್ಸಂಗಿಲ್ಲ. ತೋರಿಸಿದ್ರೆ ಯೂಟ್ಯೂಬ್ದವರು ನಮ್ಮ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಪಿನ್ ನಂಬರ್ ತೋರ್ಸಂಗಿಲ್ಲ. ಇದು ಬಂದ್ರೇ ನಮಗೆ ಅಮೌಂಟ್ ಬರೋದು. ಇಲ್ಲೇ ನಂದು ಅಡ್ರೆಸ್ನು ಕೂಡ ಐತೆ ನೋಡ್ಕೊಳ್ಳಿ, Syed Sadiq H D Kote, Mysuru district ಅಂತ ನನ್ನ ಅಡ್ರೆಸ್ನು ಕೂಡ ಐತೆ. ಇದು ಬರೋದ್ರಿಂದನೇ ನಮಗೆ ಯೂಟ್ಯೂಬಿಂದ ಅಮೌಂಟ್ ಬರೋದು. ಇದು ಅಕೌಂಟ್ ನಂಬರ್ ನಾವು ಜಾಯ್ನಿಂಗ್ ಮಾಡಬೇಕು. ಅಕೌಂಟ್ ನಂಬರ್ ಜಾಯಿನ್ ಆದಮೇಲೆ ನಮ್ಮ ಅಕೌಂಟ್ಗೆ ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮ್ಮ ಅಕೌಂಟ್ಗೆ ಅಮೌಂಟ್ ಬರುತ್ತೆ. ಇದು ಅಮೌಂಟ್ ಬರೋಕ್ಕೆ ನೀವೇ ಕಾರಣ. ನಿಮ್ಮಿಂದನೇ ನನಗೆ ಯೂಟ್ಯೂಬಿಂದ ಅಮೌಂಟ್ ಬರೋದು, ಮತ್ತು ಈ ಹಸುಗಳಿಂದನೇ ನನಗೆ ಯೂಟ್ಯೂಬಿಂದ ಅಮೌಂಟ್ ಬರೋದು, ಈ ಹಸುಗಳಿಂದನೇ ನನಗೆ ಸಕ್ಸಸ್ ಸಿಕ್ಕಿರೋದು, ಮತ್ತು ನಿಮ್ಮೆಲ್ಲರಿಂದನೂ ಕೂಡ ನನಗೆ ಸಕ್ಸಸ್ ಸಿಕ್ಕಿರೋದು. ಅದಕ್ಕೋಸ್ಕರ ನಿಮ್ಮ ಉಪಕಾರ ಯಾವತ್ತೂ ನಾನು ತೀರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಮಾತನ್ನ ನಾನು ಯೋಚನೆ ಮಾಡಿದ್ದೀನಿ ಅಂದರೆ, YouTube ಅಮೌಂಟ್ನ ನಾನು ಬಳಸಲ್ಲ, YouTube ಅಮೌಂಟ್ನ ನಾನು ಬಡವ್ರಿಗೆ ಕೊಡ್ತೀನಿ. ಯಾರಿಗೆಲ್ಲ ಅವಶ್ಯಕತೆ ಐತೆ, ಎಷ್ಟು ನನಗೆ ಯೂಟ್ಯೂಬಿಂದ ಅಮೌಂಟ್ ಬರುತ್ತೋ ಅಷ್ಟೆಲ್ಲಾನು ಕೂಡ ನಾನು ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ. ಓ ಅಣ್ಣ, ತಿಂಡಿ ಮಾಡ್ತೀರಾ? ತಿಂಡಿ ಮಾಡ್ತೀರಾ? ಏನು ತಿಂತೀರಾ? ಹಾಂ, ತಗೊಂಡು ಬರ್ತೀನಿ. ಏನು ತಿಂತೀರಾ? ಹಾಂ,
ನಮಗೆ ತಗೋಬೇಡಿ, ನಮಗೆ ತೊಂದರೆ ಆಗ್ಬಾರ್ದು ನಿಮ್ಗೆ.
ತೊಂದರೆ ಏನಿಲ್ಲ, ತಗೊಳ್ಳಿ. ಬಾಳೆಹಣ್ಣು ಐತೆ, ತಿನ್ಕೊಳ್ಳಿ ತಿನ್ಕೊಳ್ಳಿ, ವೇಸ್ಟ್ ಮಾಡಬೇಡಿ.
ಯಾಕೆ ಯಾವೂರಪ್ಪ?
ಆರೋಪುರ.
ಹರಪುರ
ಗದ್ಗೆ ಸೈಡ್.
ಇಲ್ಲಿ ಗದ್ದೆ ಕರಿಮನೆ ಮನುಷ್ಯರು ಕರಿಮನಹಳ್ಳಿ.
ಹಾ, ತಿನ್ಕೊಳ್ಳಿ, ವೇಸ್ಟ್ ಮಾಡಬೇಡಿ, ಸರಿನಾ? ತಿನ್ಕೊಳ್ಳಿ. ಅಂದರೆ ನನಗೆ ಈ ಹಸುಗಳಿಂದಾನೇ ಆದಾಯ ಬರ್ತಾರೋದು ಸಾಕು. ಮತ್ತು ನನ್ನ ಮನಸ್ಸಲ್ಲೂ ಕೂಡ ಐತೆ, ಈ ಹಸುಗಳ ಆದಾಯ ಬರೋದ್ರಿಂದ ಕಾಲು ಭಾಗ ನಾನು ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಒಳ್ಳೆ ನಿಯತ್ನ ಇಟ್ಕೊಂಡು ಒಳ್ಳೆ ಹರಕೆನ ಕಟ್ಕೊಂಡು ಈ ಹಸು ಫಾರ್ಮ್ನ ನಾನು ಸ್ಟಾರ್ಟ್ ಮಾಡಿದ್ದು. ಈ ಹಸು ಸಾಕಾಣಿಕೆದಲ್ಲಿ ನನಗೆ ಆದಾಯ ಬರ್ತಾರೋದನ್ನು ನಾನು ಒಂದು ಕಾಲು ಭಾಗ ಬಡವ್ರಿಗೆ ಶೇರ್ ಮಾಡ್ತಾ ಇದ್ದೀನಿ. ಮೈಸೂರದಲ್ಲಿ ಯಾರು ನೋಡ್ಕೋತಾರೆ ನಿಮ್ಮನ್ನ?
ಇಲ್ಲ, ನಿಮ್ಮಂಥವ್ರು ಏನು ಸಹಾಯಕ ಮಾಡ್ಬೇಕು.
ಮೈಸೂರ್ದು ಬಸ್ ಹತ್ತಿಸ್ಬೇಕಾ?
ಇಲ್ಲ, ಬಸ್ ಸ್ಟ್ಯಾಂಡಿಗೆ ಬಾತ್ರೂಮ್ ಬಿಡು ಸರ್.
ಬಸ್ ಸ್ಟ್ಯಾಂಡು
ಬಾತ್ರೂಮ್ ಐತಲ್ಲ,
ಬಾತ್ರೂಮ್ ಬಿಡ್ಬೇಕಾ?
ಅದು ನಿಲ್ಸೋದು ನಾನು ಹತ್ತಂದ್ರೆ ಕೆಳಗೆ.
ಮೆಲ್ಲೆ ಮೆಲ್ಲೆ ಮೆಲ್ಲೆ. ನಿಮ್ಮ ಹತ್ರ ದುಡ್ಡಿದ್ದ ಬಸ್ಸಲ್ಲಿ ಹೋಗಕ್ಕೆ?
ಇಲ್ಲ ಸರ್,
ನೀವು ಒಂದಕ್ಕೆ ಹೋಗ್ಬೇಕಾಗಿರೋದ, ಎರಡಕ್ಕೆ ಹೋಗ್ಬೇಕಾಗಿರೋದಾ?
ಎರಡಕ್ಕೆ ಬರ್ಬೇಕು ಸರ್.
ಎರಡಕ್ಕೆ ಹೋಗ್ಬೇಕಾ? ಯೂಟ್ಯೂಬಿಂದ ಬರೋ ಎಲ್ಲ ಭಾಗನೂ ಕೂಡ ಬಡವ್ರಿಗೆ ಶೇರ್ ಮಾಡ್ತೀನಿ. YouTube amount ನ ಬಡವ್ರಿಗೆ ಕೊಡೋದ್ರಿಂದ ಅವ್ರಿಗೆ ಹೆಲ್ಪ್ಫುಲ್ ಆಗತ್ತೆ, ಅವ್ರಿಗೆ ಒಳ್ಳೇದಾಗತ್ತೆ. ಆವಾಗ ಅದರಿಂದ ಪುಣ್ಯ ಸಿಗೋದೆಲ್ಲ ಆ ಪುಣ್ಯ ನಿಮ್ಗೆ ಸಿಗಲಿ ಅಂತ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಅಂದರೆ ನೀವು ಸಪೋರ್ಟ್ ಮಾಡೋದ್ಮೇಲೆ ನನಗೆ ಯೂಟ್ಯೂಬಿಂದ ಅಮೌಂಟ್ ಬಂದಿರೋದು, ಮತ್ತು ನನ್ನ ಹಸುಗಳು ಸಪೋರ್ಟ್ ಮಾಡೋದ್ರಿಂದನೇ ನನಗೂ ಕೂಡ ಯೂಟ್ಯೂಬಿಂದ ಅಮೌಂಟ್ ಬಂದಿರೋದು. ಅದಕ್ಕೋಸ್ಕರ ನಾನು ಈ ಅಮೌಂಟ್ನ ಬಡವ್ರಿಗೆ ಶೇರ್ ಮಾಡ್ತೀನಿ. ಆ ಪುಣ್ಯ ಅದೆಲ್ಲನೂ ಕೂಡ ನಿಮ್ಗೆ ಸಿಗಲಿ ಅಂತ ನಾನು ಬಯಸ್ತೀನಿ. ಯಾಕಂದರೆ ಆದಷ್ಟು ನೀವು ಇನ್ನೂ ನನಗೆ ಸಪೋರ್ಟ್ ಮಾಡಿ. ಅಂದರೆ ಒಂದು ಸಬ್ಸ್ಕ್ರೈಬರಿಂದ ಏನು ನಿಮ್ಮ ಮೊಬೈಲ್ ಹ್ಯಾಂಗ್ ಆಗಲ್ಲ, ಏನು ನಿಮ್ಮ ಮೊಬೈಲ್ ಕೆಟ್ಟೋಗಲ್ಲ. ನೀವು ಒಂದು ಸಬ್ಸ್ಕ್ರೈಬರ್, ಒಂದು ಕಮೆಂಟು, ಒಂದು ಲೈಕ್ ಮಾಡೋದ್ರಿಂದ, ಫುಲ್ ವೀಡಿಯೋ ನೋಡೋದ್ರಿಂದ ನನಗೆ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ಈಗ ನಿಮ್ಮ ಹತ್ರ ದುಡ್ಡಿರುತ್ತೆ, ನಿಮಗೆ ಸಹಾಯ ಮಾಡೋಕ್ಕೆ ಟೈಮ್ ಇರಲ್ಲ. ಕೆಲವೊಬ್ಬರ ಹತ್ರ ಸಮಯ ಐತೆ, ಸಹಾಯ ಮಾಡೋಕ್ಕೆ ದುಡ್ಡಿಲ್ಲ. ಅದು ಏನು ಬೇಕಾಗಿಲ್ಲ. ಈಗ ಜಸ್ಟ್ ನಮ್ಮ ವಿಡಿಯೋ ನೋಡೋದ್ರಿಂದ, ಒಂದು ಕಮೆಂಟ್ ಮಾಡೋದ್ರಿಂದ, ಒಂದು ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ಆ ಅಮೌಂಟ್ನ ನಾವು ಬಡವ್ರಿಗೆ ಸಹಾಯ ಮಾಡ್ತೀವಿ. ಬಡವ್ರಿಗೆ ಸಹಾಯ ಮಾಡೋದ್ರಿಂದ ಆ ಪುಣ್ಯ ಎಲ್ಲ ನಿಮಗೆ ಸಿಗತ್ತೆ. ಮನೆಯಲ್ಲೇ ಕೂತ್ಕೊಂಡು ಪುಣ್ಯನ ಸಂಪಾದನೆ ಮಾಡಿ. ಆದಷ್ಟು ನಮ್ಮ ಥರ ರೈತರನ್ನ ಬೆಳೆಸಿ. ನಾವು ರೈತರು ಅನ್ನದಾತರು, ಅದಕ್ಕೋಸ್ಕರ ನಾವು ಬೇರೆಯವ್ರನ್ನ ಊಟ ಕೊಡೋದನ್ನ ಕಲ್ತಿದ್ದೀವಿ ಹೊರತು ಬೇರೆಯವ್ರ ಹೊಟ್ಟೆನ ಒಡೆಯೋದನ್ನ ಕಲ್ತಿಲ್ಲ ನಾವು ರೈತರು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈ ಹಸು ಸಾಕಾಣಿಕೆ ಮಾಡಾದ್ಮೇಲೆ ನಂದು ಭವಿಷ್ಯನೇ ತುಂಬಾನೇ ಚೇಂಜ್ ಆಗ್ತೈತೆ. ಅಂದರೆ ತುಂಬ ಖುಷಿ ಆಯಿತು. ಈ ಹಸು ಸಾಕಾಣಿಕೆ ಮಾಡಾದ್ಮೇಲೆ ಕೈ ತುಂಬ ದುಡ್ಡು ಸಿಗ್ತೈತೆ.
ಜನರಿಂದ ಮೋಸ ಹೋಗೋದನ್ನ ತಪ್ತಾ ಇದ್ದೀನಿ. ತುಂಬ ಜಾಲಿಯಾಗಿ ತುಂಬ ಒಂದು ಜೀವನದಲ್ಲಿ ತುಂಬಾ ಖುಷಿ ಐತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಹಸು ಸಾಕಾಣಿಕೆ ಮಾಡಾದ್ಮೇಲೆ ನಂದು ಮದುವೆನೂ ಕೂಡ ಫಿಕ್ಸ್ ಆಗೈತೆ. ಅಂದರೆ ಸೆಪ್ಟೆಂಬರ್ ಒಂಬತ್ತನೇ ತಿಂಗಳು ಹದಿನೈದನೇ ತಾರೀಕು, ಅಂದರೆ ಒಂಬತ್ತನೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ, ಕೇವಲ ಹದಿನೈದು ದಿನ ಬ್ಯಾಲೆನ್ಸ್ ಐತೆ ನಂದು ಮದುವೆ. Mysuru district H D Kote taluk ಹುಣಸೂರದಲ್ಲಿ ನನ್ನ ಮದುವೆ. ನನ್ನ ನಂಬರ್ ಕೊಡ್ತೀನಿ, ಎಲ್ಲರೂ ಮದುವೆಗೆ ಬರಲೇಬೇಕು. ನಮ್ಮ ಥರ ಚಿಕ್ಕ ರೈತರ ಮದುವೆಗೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ನಿಮ್ಮ ತಮ್ಮನೋ ನಿಮ್ಮ ಅಣ್ಣನೋ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಮದುವೆಗೆ ಬರಲೇಬೇಕು. ಪ್ಲೀಸ್ ಎಲ್ಲರ ಹತ್ರ ವಿನಂತಿ ಮಾಡ್ಕೋತೀನಿ, ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೋ ಎಲ್ಲರೂ ಕೂಡ ವಿಡ್ ಮದುವೆಗೆ ಬರಲೇಬೇಕು ಅಂತ ವಿನಂತಿ ಮಾಡ್ಕೋತೀನಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ನನ್ನ ಖುಷಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಎಲ್ಲನೂ ಇಷ್ಟ ಆಗಿದ್ರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಜಸ್ಟ್ ಒಂದು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ಸ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವೀಡಿಯೋ ನೋಡ್ದಂಗೆ ಬಿಡಬೇಡಿ. ಎಲ್ಲ ವೀಡಿಯೋಸ್ಗಳನ್ನ ನೋಡಿ, ಒಂದೊಂದು ಸೆಕೆಂಡ್ನು ಕೂಡ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.